ರಾಜ್ಯದ ಡ್ಯಾಂಗಳಲ್ಲಿ ಭದ್ರತೆಯ ಪರಿಶೀಲನೆ ಹೇಗೆ ನಡೆಯುತ್ತೆ? ಎಸ್, ಇದು ಅತಿ ದೊಡ್ಡ ಪ್ರಶ್ನೆ. ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಿತ್ತು ಹೋದ ಮೇಲೆ ಈ ಪ್ರಶ್ನೆಗೂ ಒಂದಷ್ಟು ಬಲ ಬಂದಿದೆ. ಅಂದ ಹಾಗೆ ಒಂದು ವೇಳೆ ಡ್ಯಾಂನಲ್ಲಿ ಬಿರುಕು ಕಾಣಿಸಿಕೊಂಡ್ರೆ ಆ ಜಾಗದಲ್ಲಿ ಗಾಜಿನ ಚೂರುಗಳನ್ನು ಫೆವಿಕಾಲ್ ಮತ್ತು ಎಂಸಿಲ್ ಬಳಸಿ ಅಂಟಿಸಿ ಪರೀಕ್ಷೆ ಮಾಡಲಾಗುತ್ತದೆ. ಆ ಗಾಜಿನ ಚೂರುಗಳು ಒಡೆದರೆ ಬಿರುಕು ದೊಡ್ಡದಿದೆ ಎಂದರ್ಥ. ಆಗ ಸಿಮೆಂಟ್ ಬಳಕೆ ಮಾಡಿ ಬೇಸಿಗೆ ಕಾಲದಲ್ಲಿ ದುರಸ್ತಿ ಕಾರ್ಯ ಕೈಗೊಳ್ಳಲಾಗುತ್ತದೆ. ಇನ್ನು ಕ್ರಸ್ಟ್ ಗೇಟ್ಗಳು ಮತ್ತು ಸರಪಳಿಯನ್ನು 50 ವರ್ಷಗಳಿಗೆ ಒಮ್ಮೆ ಬದಲಾಯಿಸಬೇಕು ಅನ್ನೋ ನಿಯಮವಿದೆ. ಆದರೆ ರಾಜ್ಯದ ಎಲ್ಲ ಡ್ಯಾಂಗಳಲ್ಲೂ ಇದೇ ಪರಿಸ್ಥಿತಿ ಇದೆ. ನಿರ್ವಹಣೆ ಸರಿಯಾಗಿ ಮಾಡದೇ ಇದ್ದರೆ ಒಂದಲ್ಲ ಒಂದು ದಿನ ಡ್ಯಾಂನ ಭದ್ರತೆಗೆ ಹೊಡೆತ ಬೀಳುತ್ತದೆ. ಹೊಸಪೇಟೆ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಸಮೀಪ ಈ ಹಿಂದೆ ಬಿರುಕು ಕಾಣಿಸಿಕೊಂಡಿತ್ತು. ಗಾಜಿನ ಚೂರು ಇಟ್ಟು ಪರೀಕ್ಷೆ ನಡೆಸಲಾಗಿತ್ತಂತೆ. ಆದರೆ ಒಂದು ಕಡೆ ಗಾಜಿನ ಚೂರುಗಳು ಒಡೆದು ಹೋಗಿದ್ದವು. ಆಗಲೇ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿದ್ದರೆ ಕ್ರಸ್ಟ್ ಗೇಟ್ ಕಿತ್ತು ಹೋಗೋದನ್ನು ತಡೆಯಬಹುದಿತ್ತೇನೋ. ಡ್ಯಾಂಗಳನ್ನು ನಿರ್ಮಾಣ ಮಾಡೋದು ಈ ಆಧುನಿಕ ಯುಗದಲ್ಲೂ ತುಂಬಾನೇ ಕಷ್ಟ. ಆದರೆ ಕಾಲ ಕಾಲಕ್ಕೆ ನಿರ್ವಹಣೆ ಮಾಡಿದರೆ ರಾಜ್ಯದ ಎಲ್ಲ ಜಲಾಶಯಗಳು ಸೇಫ್ ಆಗಿರುತ್ತವೆ ಅನ್ನೋದಂತೂ ಖಚಿತ.